ಕೆಲವೊಮ್ಮೆ ನಾವು ಅಂದುಕೊಂಡಂತೆ ಜೀವನ ನಡೆಯದೆ ಯಾರೂ ಊಹಿಸಲಾಗದಂತಹ ಟ್ವಿಸ್ಟ್ಗಳಿಂದ ನಮ್ಮ ಜೀವನ ಎಲ್ಲೆಲ್ಲಿಂದಲೂ ಶುರುವಾಗಿ ಎಲ್ಲೆಲ್ಲಿಗೋ ಹೋಗಿ ನಿಲ್ಲುತ್ತೆ. ಹೀಗೆ ಈ ಕಥೆಯಲ್ಲಿ ಬರೋ ಹುಡುಗಿಯ ಸ್ಥಿತಿ ಕೂಡ ಅದೇ ಆಗಿತ್ತು. ಪಶ್ಚಿಮ ಬಂಗಾಳದ ಹಳ್ಳಿಯೊಂದರಲ್ಲಿ ಸಬೀನಾ ಅನ್ನೋ ಹುಡುಗಿಯ ಜೀವನ ಕೂಡ ಜಸ್ಟ್ ಒಂದೇ ಒಂದು ಗಂಟೆಯಲ್ಲಿ ಬದಲಾಗಿ ಹೋಗಿತ್ತು. ಸಬೀನಾ ಒಂದು ದಿನ ಬಟ್ಟೆ ತರೋದಕ್ಕೆ ಅಂತ ಹೊರಗೆ ಬಂದಿದ್ಲು. ಬಸ್ಗಾಗಿ ಕಾಯ್ತಾ ಸಬೀನಾ ಬಸ್ ಸ್ಟಾಪ್ ಅಲ್ಲಿ ನಿಂತಿದ್ಲು. ಅದೇ ಟೈಮ್ಗೆ ಸಬೀನಾ ನಿಂತಿದ್ದ ಜಾಗಕ್ಕೆ ಒಂದು ಕಾರ್ ಬಂದು ನಿಂತ್ಕೊಳ್ತು. ಕಾರಲ್ಲಿದ್ದ ರೇಷ್ಮೆ ಸೀರೆಯುಟ್ಟ ಮಹಿಳೆಯೊಬ್ಳು ಕಾರ್ ಗ್ಲಾಸ್ ಕೆಳಗಿಳಿಸಿ ಸಬೀನಾ ಹತ್ರ ಪಕ್ಕದ ಊರಿನ ಅಡ್ರೆಸ್ ಕೇಳಿದ್ಲು. ಅಕ್ಕಪಕ್ಕದ ಊರೇ ಆಗಿದ್ರಿಂದ ಸಬೀನಾ ಕೂಡ ಅವರಿಗೆ ಅಡ್ರೆಸ್ ಹೇಳಿದ್ಲು. ಅಲ್ಲದೆ ಸಬೀನಾ ಕೂಡ ಅದೇ ಊರಿಗೆ ಹೋಗ್ಬೇಕಿತ್ತು. ಆಗ ಕಾರಲ್ಲಿದ್ದ ಮಹಿಳೆ ಸಬೀನಾನ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದ್ಲು. ಸಬೀನಾ ಕೂಡ ಆ ಮಹಿಳೆ ಹೋಗ್ತಿದ್ದ ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ಲು. ಇನ್ನು ಅಡ್ರೆಸ್ ಹೇಳಿದ ಕೃತಜ್ಞತೆಗೆ ಸಬೀನಾನ ಆ ಮಹಿಳೆ ನನ್ನ ಜೊತೆ ಬಾ, ಅದೇ ಊರಿನಲ್ಲಿ ಬಿಡ್ತೀನಿ ಅಂತ ಹೇಳಿದ್ಲು. ಸಬೀನಾ ಮೊದಲಿಗೆ ಸ್ವಲ್ಪ ಹಿಂದೇಟು ಹಾಕಿದ್ರು. ಕಾರಿನಲ್ಲಿ ಇನ್ನೂ ಇಬ್ರು ಮಹಿಳೆಯರಿದ್ದ ಕಾರಣ ಸಬೀನಾ ಸ್ವಲ್ಪ ಧೈರ್ಯ ತಗೊಂಡು ಕಾರ್ ಹತ್ತಿದ್ಲು. ಕಾರು ರಸ್ತೆಯಲ್ಲಿ ವೇಗವಾಗಿ ಸಾಗಿತ್ತು. ಕಾರಲ್ಲಿದ್ದ ಮಹಿಳೆ ಸಬೀನಾ ಜೊತೆ ಮಾತಿಗಿಳಿದ್ಲು. ಆಗ ಹಿಂದೆ ಸೀಟಲ್ಲಿದ್ದ ಮಹಿಳೆ ಸಬೀನಾಗೆ ಬಿಸ್ಕೆಟ್ ಕೊಟ್ಟಿದ್ಲು. ಸಬೀನಾ ಬೇಡವೆಂದ್ರು ಬಲವಂತ ಮಾಡಿ ಕೊಟ್ಟಿದ್ರು. ಅಲ್ಲದೆ ಅವರು ಕೂಡ ಅದೇ ಬಿಸ್ಕೆಟ್ ತಿಂತಿದ್ರಿಂದ ಸಬೀನಾ ಕೂಡ ಬಿಸ್ಕೆಟ್ ತಿಂದಿದ್ಲು. ಆಗ ಕಾರಲ್ಲಿದ್ದ ಮಹಿಳೆ ಹೇಳಿದ್ಲು, ಇವು ದುಬೈನಿಂದ ತಂದಿರೋ ಇಂಪಾರ್ಟೆಂಟ್ ಬಿಸ್ಕೆಟ್ ಅಂತ ಹೇಳಿ ಸಬೀನಾಗೆ ಬೇರೆ ಬಿಸ್ಕೆಟ್ ಕೊಟ್ಟಿದ್ಲು. ಒಂದು ಬಿಸ್ಕೆಟ್ನ ತಿಂದು ಇನ್ನೊಂದು ಬಿಸ್ಕೆಟ್ನ ಸಬೀನಾ ಬಾಯಿಗಿಟ್ಕೊಂಡಿದ್ಲು ಅಷ್ಟೇ. ಮಾರನೇ ದಿನ ಸಬೀನಾ ಕೋಲ್ಕತ್ತಾದ ರೆಡ್ ಲೈಟ್ ಏರಿಯಾದಲ್ಲಿ ಕಣ್ಣು ಬಿಟ್ಟಿದ್ಲು. ಕಣ್ಣು ಬಿಟ್ಟು ನೋಡಿದ್ರೆ ಸಬೀನಾ ಸುತ್ತ ಸುಮಾರು 10 ಹುಡುಗಿಯರು ನಿಂತಿದ್ರು. ಅವರಲ್ಲಿ ಕೆಲವರು ಅತ್ತಿತ್ತ ತಪ್ಪಿಸಿಕೊಳ್ಳಲು ಪರದಾಡ್ತಿದ್ರೆ, ಇನ್ನು ಕೆಲವರು ನಿಸ್ಸಹಾಯಕರಾಗಿ ಕಣ್ಣೀರು ಹಾಕ್ತಿದ್ರು. ಕೆಲವು ಮುಸುಕುದಾರಿಗಳು ಅಲ್ಲಿದ್ದ ಹುಡುಗಿಯರನ್ನ ಬೆಲ್ಟ್ನಿಂದ ಹೊಡೀತಿದ್ರು. ಇನ್ನು ಕೆಲವು ಹುಡುಗಿಯರು ನಿದ್ದೆಯಲ್ಲಿ ಮುಳುಗಿದ್ರು. ಸಬೀನಾ ಮೊದಲಿಗೆ ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ ಅಂತ ಅಲ್ಲಿದ್ದವರ ಮೇಲೆ ಕಿರುಚಾಡಿದ್ಲು. ಸಬೀನಾ ಧ್ವನಿ ಏರಿಸಿದ್ದನ್ನ ನೋಡಿ ಮುಸುಕುದಾರಿಯೊಬ್ಬ ಅವಳ ಕೆನ್ನೆಗೆ ಬಾರಿಸಿದ್ದ. ಒಂದೇ ಏಟಿಗೆ ಸಬೀನಾಗೆ ಅಲ್ಲಿನ ಸ್ಥಿತಿ ಅರ್ಥವಾಗಿತ್ತು. ಬಳಿಕ ಬಲವಂತವಾಗಿ ಆಹಾರ ಸೇವಿಸುವಂತೆ ಅಲ್ಲಿನ ವ್ಯಕ್ತಿಗಳು ಅಲ್ಲಿನ ಯುವತಿಯರಿಗೆ ಬೆದರಿಕೆ ಹಾಕಿದ್ರು. ಅಲ್ಲದೆ ಮುಂದಿನ 10 ಗಂಟೆವರೆಗೂ ಊಟ ಸಿಗೋದಿಲ್ಲ ಅಂತ ಹೇಳಿದ್ರು. ಆ ಭಯದಿಂದಲೇ ಅಲ್ಲಿದ್ದ ಕೆಲವು ಹುಡುಗಿಯರು ಊಟ ಮಾಡಿದ್ರು. ಅಂದು ರಾತ್ರಿ 10 ಗಂಟೆಗೆ ಒಬ್ಬೊಬ್ಬರನ್ನೇ ಕರೆದು ಬಲವಂತವಾಗಿ ಇಂಜೆಕ್ಷನ್ ಕೊಟ್ಟಿದ್ರು. ಸಬೀನಾ ಕೂಡ ಇಂಜೆಕ್ಷನ್ ಹಾಕಿಸಿಕೊಂಡು ನಿದ್ದೆಗೆ ಜಾರಿದ್ಲು. ಮತ್ತೆ ಮಾರನೇ ದಿನ ಒಂದು ವೇಶ್ಯಾವಾಟಿಕೆ ಮನೆಯಲ್ಲಿ ಸಬೀನಾ ಕಣ್ಣು ಬಿಟ್ಟಿದ್ಲು. ಸಬೀನಾ ಜೊತೆಗೆ ಇನ್ನಷ್ಟು ಹುಡುಗಿಯರು ಕೂಡ ಇದ್ರು. ಯಾವ ಊರಿನಲ್ಲಿದ್ದೇವೆ ಅಂತ ಕೂಡ ಅವರಿಗೆ ಗೊತ್ತಿರಲಿಲ್ಲ. ಎಲ್ಲರನ್ನು ಸ್ನಾನ ಮಾಡೋಕೆ ಹೇಳಿದ್ರು. ಏನು ಮಾಡದ ಸ್ಥಿತಿಯಲ್ಲಿ ಅಲ್ಲಿನ ಯುವತಿಯರು ಸ್ನಾನ ಮಾಡೋಕೆ ತೆರಳಿದ್ರು. ಸ್ನಾನವಾದ ಬಳಿಕ ಎಲ್ಲರಿಗೂ ಬಟ್ಟೆಗಳನ್ನ ಕೊಟ್ಟಿದ್ರು. ಅದು ಮೈ ಎದ್ದು ಕಾಣುವಂತಹ ಬಟ್ಟೆಯಾಗಿತ್ತು. ಬಳಿಕ ಎಲ್ಲಾ ಹುಡುಗಿಯರನ್ನ ಸಾಲಾಗಿ ನಿಲ್ಲಿಸಿ ಅಲ್ಲಿನ ಮಹಿಳೆಯೊಬ್ಬಳು ಹೇಳಿದ್ಲು, ನಿಮಗೆ ಎಲ್ಲರಿಗೂ ಸಪರೇಟ್ ಆಗಿ ರೂಮ್ ಕೊಡ್ತೀವಿ, ಅಲ್ಲಿ ಎಲ್ಲರೂ ಬೇರೆ ಗಂಡಸರ ಜೊತೆ ವ್ಯಭಿಚಾರ ಮಾಡಬೇಕು ಅಂತ ಆ ಲೇಡಿ ಎಲ್ಲ ಹುಡುಗಿಯರಿಗೆ ಆದೇಶಿಸಿದ್ಲು. ಈ ಮಾತು ಕೇಳ್ತಿದ್ದಂತೆ ಎಲ್ಲರೂ ಗಾಬರಿಗೊಂಡಿದ್ರು. ಕೆಲವರು ಅಳತೊಡಗಿದ್ರು, ಇನ್ನು ಕೆಲವರು ಅಲ್ಲಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದ್ರು.
ಆಗ ಅಲ್ಲಿದ್ದ ಕೆಲವು ವ್ಯಕ್ತಿಗಳು ವೇಶ್ಯಾವಾಟಿಕೆ ಮಾಡದಿದ್ರೆ ಹುಡುಗಿಯರನ್ನ ಕೊಲ್ಲೋದಾಗಿ ಹೆದರಿಸಿದ್ರು. ಬೇರೆ ದಾರಿ ಇಲ್ಲದೆ ಪ್ರಾಣ ಉಳಿಸಿಕೊಳ್ಳೋದಕ್ಕಾಗಿ ಎಲ್ಲರೂ ಅದಕ್ಕೆ ಒಪ್ಪಿಕೊಂಡಿದ್ರು. ಸಬೀನಾ ಕೂಡ ಅದೇ ಗುಂಪಿನಲ್ಲಿದ್ಲು. ಕತ್ತಲೆ ಕೋಣೆಯಲ್ಲಿ ಚಿತ್ರಹಿಂಸೆ ಪಡುತ್ತಾ ಸಬೀನಾ ಬಲವಂತವಾಗಿ ಮಾಂಸದ ವ್ಯಾಪಾರಕ್ಕೆ ಇಳಿದಿದ್ಲು. ಮೊದಮೊದಲು ಹೆದರಿಕೆಯಿಂದ ಸಬೀನಾ ಆ ಕೆಲಸ ಮಾಡಲು ಶುರು ಮಾಡಿದ್ಲು. ಬಳಿಕ ಅದು ಅವಳಿಗೆ ಅಭ್ಯಾಸವಾಗಿ ಹೋಗಿತ್ತು. ನನ್ನ ಜೀವನ ಇಲ್ಲಿಗೆ ಮುಗೀತು ಅಂತ ಸಬೀನಾ ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ಲು. ಸಬೀನಾ ನೋಡೋದಕ್ಕೆ ಚೆನ್ನಾಗಿದ್ಲು. ಹೀಗಾಗಿ ಅವಳಿಗಾಗ್ಲೇ ಹೆಚ್ಚಾಗಿ ಪುರುಷರು ಬರ್ತಿದ್ರು. ಹಲವು ಸಲ ಸಬೀನಾ ಅಲ್ಲಿಂದ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಕೂಡ ಪಟ್ಟಿದ್ಲು. ಆದ್ರೆ ಅದು ಸಾಧ್ಯವಾಗಿರ್ಲಿಲ್ಲ. ಅಲ್ಲಿರೋ ಯುವತಿಯರು ಹೊರಬರದಂತೆ ಗೇಟ್ಗೆ ಬೀಗ ಹಾಕಲಾಗಿತ್ತು. ಪುರುಷರಿಗೆ ಬಿಟ್ರೆ ಅಲ್ಲಿ ಯಾರಿಗೂ ಎಂಟ್ರಿ ಎಕ್ಸಿಟ್ ಇರಲಿಲ್ಲ. ಇನ್ನು ಹುಡುಗಿಯರಂತೂ ಮೇನ್ ಗೇಟ್ ಹತ್ರ ಕೂಡ ಬರುವಂತಿರ್ಲಿಲ್ಲ. ರೂಮ್ಗೆ ಹೊಂದಿಕೊಂಡಿದ್ದ ಬಾಲ್ಕನಿಯಲ್ಲಿ ಸಬೀನಾ ಅಲ್ಲಿ ಓಡಾಡೋ ಜನರನ್ನ ನೋಡಿ ಕಣ್ಣೀರು ಹಾಕ್ತಾ ಜೀವನ ನಡೆಸ್ತಿದ್ಲು. 6 ತಿಂಗಳಲ್ಲಿ ಸಬೀನಾ ಅಲ್ಲಿ ನರಕಯಾತನೆ ಅನುಭವಿಸಿದ್ಲು. ಪ್ರತಿದಿನ ಸಬೀನಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಸಾಗ್ತಿತ್ತು. ಆದ್ರೂ ಅಮ್ಮ, ಅಣ್ಣ, ತಂಗಿ, ಅಪ್ಪನನ್ನ ನೆನೆದು ಸುಮ್ಮನಾಗ್ತಿದ್ಲು. ಅಲ್ಲದೆ ಒಂದಲ್ಲ ಒಂದು ದಿನ ನನ್ನ ತಂದೆ ಖಂಡಿತವಾಗಿಯೂ ನನ್ನ ಬಳಿಗೆ ಬಂದೇ ಬರ್ತಾರೆ ಅನ್ನೋ ನಂಬಿಕೆಯಿಂದಲೇ ಸಬೀನಾ ಜೀವನ ಕಳೀತಿದ್ಲು. ಇತ್ತ ಸಬೀನಾ ಕಾಣೆಯಾದ ದಿನದಿಂದ ಆಕೆಯ ಪೋಷಕರು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಪೊಲೀಸರು ಹಾಗೂ ಸಬೀನಾ ಪೋಷಕರು ಆಕೆಗಾಗಿ ಎಲ್ಲ ಕಡೆ ಹುಡುಕಾಡಿದ್ರು. ಆದ್ರೆ ಸಬೀನಾ ಮಾತ್ರ ಎಲ್ಲೂ ಪತ್ತೆಯಾಗಿರ್ಲಿಲ್ಲ. ಸಬೀನಾ ತನ್ನ ಹತ್ರ ಬರ್ತಿದ್ದವರಿಗೆ ಅವಳ ಕಷ್ಟವನ್ನ ಹೇಳಿಕೊಂಡು ಕಣ್ಣೀರು ಹಾಕ್ತಿದ್ಲು. ಆದ್ರೆ ಅಲ್ಲಿಗೆ ಕಾಮದಿಂದ ಕಣ್ಣು ಮುಚ್ಚಿಕೊಂಡು ಬಂದವರಿಗೆ ಸಬೀನಾ ಕಣ್ಣೀರು ಕಾಣ್ತಿರ್ಲಿಲ್ಲ. ಇನ್ನು ಕೆಲವರು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಹೋಗಿ ತಿಂಗಳಾದ್ರೂ ಅವರು ಮತ್ತೆ ಆ ಕಡೆ ಬರ್ತಾ ಇರ್ಲಿಲ್ಲ. ಸಬೀನಾ ಇದ್ದ ರೂಮ್ನ ಬಾಲ್ಕನಿಯಿಂದ ಅಲ್ಲಿ ಓಡಾಡೋ ಗಂಡಸರನ್ನ ನೋಡಿ ನಗ್ತಿದ್ಲು. ಹಾಗೆ ನಕ್ಕು ಪುರುಷರನ್ನ ಆಕರ್ಷಿಸ್ಲಿಲ್ಲ ಅಂದ್ರೂ ಸಬೀನಾಗೆ ಅಲ್ಲಿ ನರಕಯಾತನೆ ತೋರಿಸ್ತಿದ್ರು. ಇದೇ ಕಾರಣಕ್ಕೆ ಸಬೀನಾ ಬಾಲ್ಕನಿಯಲ್ಲಿ ನಿಂತು ಹೋಗಿ ಬರೋರನ್ನ ನೋಡಿ ನಗ್ತಿದ್ಲು. ಆಗಾಗ ಯಾರಾದ್ರೂ ನಮ್ಮವರು ಬಂದ್ರೆ ನನ್ನ ಬದುಕು ಬದಲಾಗಬಹುದು ಅಂತ ಸಬೀನಾ ಯೋಚಿಸ್ತಿದ್ಲು. ಒಂದು ದಿನ ಸಬೀನಾ ಬಾಲ್ಕನಿಯಲ್ಲಿ ನಿಂತಿದ್ಲು. ಅದೇ ಟೈಮ್ಗೆ ಸಬೀನಾ ಅಣ್ಣ ಗುಜರಿ ವ್ಯಾಪಾರ ಮಾಡ್ತಿದ್ದು ಸ್ಕ್ರಾಪ್ನ ಮಾರೋದಕ್ಕೆ ಅಂತ ಕೋಲ್ಕತ್ತಾಗೆ ಬಂದಿದ್ದ. ವಾಸ್ತವವಾಗಿ ಸಬೀನಾ ಅಣ್ಣ ತನ್ನ ನಗರದಲ್ಲಿ ಸ್ಕ್ರಾಪ್ ಬಿಸ್ನೆಸ್ ಮಾಡ್ತಿದ್ದ. ಲಾಭ ಬರುತ್ತೆ ಅನ್ನೋ ಉದ್ದೇಶದಿಂದ ಅಂದು ರೆಡ್ ಲೈಟ್ ಏರಿಯಾಗೆ ಹೋಗಿದ್ದ. ಅದೃಷ್ಟವಶಾತ್ ಅಂದೇ ಸಬೀನಾ ಅವನ ಕಣ್ಣಿಗೆ ಬಿದ್ದಿದ್ಲು. ರೆಡ್ ಲೈಟ್ ಏರಿಯಾ ಮೂಲಕ ಹೋಗ್ತಿದ್ದ ಅವನನ್ನ ಅಲ್ಲಿನ ಹುಡುಗಿಯರು ರೇಗಿಸಿದ್ರು. ಆದ್ರೂ ಸಹ ಆತ ತಲೆ ಕೆಡಿಸಿಕೊಳ್ಳದೆ ಮುಂದೆ ಮುಂದೆ ಸಾಗಿದ್ದ. ಆಗ್ಲೇ ಸಬೀನಾ ಅವನ ಅಣ್ಣನನ್ನ ನೋಡಿದ್ಲು. ಅವನು ಸಹ ನನ್ನನ್ನು ನೋಡ್ತಾನೆ ಅಂತ ಸಬೀನಾ ಅಂದುಕೊಂಡಿದ್ಲು. ಅಂದುಕೊಂಡಂತೆ ಸಬೀನಾ ಅಣ್ಣ ಕೂಡ ಅವಳನ್ನ ನೋಡಿದ್ದ. ಇನ್ನೇನು ಹೆಸರು ಹಿಡಿದು ಕರೀಬೇಕು ಅನ್ನೋವಷ್ಟರಲ್ಲಿ ಸಬೀನಾ ಅಣ್ಣನಿಗೆ ಸನ್ನೆ ಮಾಡಿದ್ಲು. ಅಲ್ಲೇ ಇರುವಂತೆ ಕೈಯಲ್ಲಿ ಸನ್ನೆ ಮಾಡಿ ರೂಮ್ಗೆ ಓಡಿದ್ಲು. ಬಳಿಕ ಹೊರಗೆ ಬಂದಿದ್ದ ಸಬೀನಾ ಒಂದು ಪೇಪರ್ ಎಸೆದಿದ್ಲು. ಅದರಲ್ಲಿ ನೀನು ರಾತ್ರಿ 8 ಗಂಟೆಗೆ ಕಸ್ಟಮರ್ ಥರ ಬಾ, ನಿನಗೆ ಎಲ್ಲಾ ಹುಡುಗಿಯರನ್ನ ತೋರಿಸ್ತಾರೆ, ಆಗ ನೀನು ನನ್ನ ಸೆಲೆಕ್ಟ್ ಮಾಡ್ಕೋ ಅಂತ ಹೇಳಿದ್ಲು. ತಂಗಿಯ ಮಾತು ಕೇಳಿದ್ದ ಸಬೀನಾ ಅಣ್ಣನಿಗೆ ಏನು ನಡೀತಿದೆ ಅಂತ ಗೊತ್ತಾಗದೆ ಸುಮ್ಮನೆ ನಿಂತು ಬಿಟ್ಟಿದ್ದ. ತಂಗಿಯ ಜೊತೆ ಮಲಗೋದಕ್ಕೆ ನಾನು ವ್ಯಭಿಚಾರ ಗೃಹಕ್ಕೆ ಹೋಗ್ಬೇಕಾ ಅಂತ ಸಬೀನಾ ಅಣ್ಣ ಅಲ್ಲಿಂದ ಹೊರಟು ಹೋಗಿದ್ದ. ಅವನಿಗೆ ಏನು ಅರ್ಥವಾಗಿರ್ಲಿಲ್ಲ. ಆದ್ರೆ ಸಬೀನಾ ಕೆಲವು ದಿನಗಳಿಂದ ನಾಪತ್ತೆಯಾಗಿದ್ದು ಮಾತ್ರ ಗೊತ್ತಿತ್ತು. ದೊಡ್ಡಪ್ಪನ ಮಗನಾಗಿದ್ದ ಆತನಿಗಾಗಿ ಸಬೀನಾ ಕಾಯ್ತಿದ್ಲು. ರಾತ್ರಿ 8 ಗಂಟೆ ಸುಮಾರಿಗೆ ಸಬೀನಾ ಇದ್ದ ವ್ಯಭಿಚಾರ ಗೃಹಕ್ಕೆ ಆತ ಎಂಟ್ರಿ ಕೊಟ್ಟಿದ್ದ.
ಸಬೀನಾ ಹೇಳಿದಂತೆ ಅವಳನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದ. ಕೊಡಬೇಕಾದ ದುಡ್ಡು ಕೊಟ್ಟು ಆತ ಸಬೀನಾ ರೂಮ್ಗೆ ಹೋಗಿ ಸೇರ್ಕೊಂಡಿದ್ದ. ಅವನು ಕೊಟ್ಟಿದ್ದ ಹಣಕ್ಕೆ 2 ಗಂಟೆಗಳವರೆಗೂ ಅವನು ಸಬೀನಾ ರೂಮಲ್ಲಿ ಇರಬಹುದಾಗಿತ್ತು. ಇನ್ನು ರೂಮ್ಗೆ ಬರ್ತಿದ್ದಂತೆ ಬಾಗಿಲು ಹಾಕಿದ ತಂಗಿ ಅಣ್ಣನನ್ನ ಹಿಡ್ಕೊಂಡು ಗಟ್ಟಿಯಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ಇತ್ತ ಸಬೀನಾ ಅಣ್ಣ ಕೂಡ ಕಣ್ಣೀರು ಹಾಕಿದ್ದ. ಕಣ್ಣೀರು ಹಾಕುತ್ತಲೇ ಸಬೀನಾ ಅಣ್ಣನ ಯೋಗಕ್ಷೇಮ ವಿಚಾರಿಸಿದ್ಲು. ಮನೆಯವರ ಬಗ್ಗೆ ಕೇಳಿದ್ಲು. ಬಳಿಕ ಹೇಗಾದ್ರೂ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಸಬೀನಾ ಅಣ್ಣನಿಗೆ ಹೇಳಿದ್ಲು. ಬಳಿಕ ಅವಳು ಇಲ್ಲಿಗೆ ಹೇಗೆ ಬಂದ್ಲು ಅನ್ನೋ ಕಥೆಯನ್ನೆಲ್ಲ ಹೇಳಿದ್ಲು. ಆ ಮಾತುಗಳನ್ನೆಲ್ಲ ಸಬೀನಾ ಅಣ್ಣ ವಿಡಿಯೋ ಸಮೇತ ತನ್ನ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದ. 2 ಗಂಟೆ ಅವಧಿ ಮುಗಿಯುತ್ತಿದ್ದಂತೆ ಸಬೀನಾ ಅಣ್ಣ ಹೊರಗೆ ಬಂದಿದ್ದ. ಹೊರಗೆ ಹೋದ ಆತನಿಗೆ ಸಬೀನಾ ಒಂದು ಕಿವಿ ಮಾತು ಹೇಳಿದ್ಲು. ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಬಗ್ಗೆ ಹೇಳ್ಬೇಡ, ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಅಲ್ಲದೆ ನೀನು ನನ್ನನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಿರೋ ವಿಚಾರ ಗೊತ್ತಾದ್ರೆ ನನ್ನ ಬೇರೆ ಕಡೆ ಶಿಫ್ಟ್ ಮಾಡಿಬಿಡ್ತಾರೆ ಅಂತ ಹೇಳಿದ್ಲು. ಇದನ್ನೆಲ್ಲ ತಲೆಯಲ್ಲಿಟ್ಟುಕೊಂಡಿದ್ದ ಸಬೀನಾ ಅಣ್ಣ. ಅಲ್ಲದೆ ಹೊರ ಬಂದಿದ್ದ ಆತನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ತಲೆ ಕೆಡಿಸಿಕೊಂಡಿದ್ದ. ಸಬೀನಾ ಬಗ್ಗೆ ಮನೆಯಲ್ಲಿ ಹೇಳಿದ್ರೆ ಏನಾಗುತ್ತೆ, ಬದಲಾಗಿ ಹಳ್ಳಿಯಲ್ಲಿ ಈ ವಿಚಾರ ಗೊತ್ತಾದ್ರೆ ಏನು ಗತಿ ಅಂತ ಸಬೀನಾ ಅಣ್ಣ ಯೋಚಿಸಿದ್ದ. ಇದೇ ವಿಚಾರವನ್ನ ಸಬೀನಾ ಮನೆಯಲ್ಲಿ ಹೇಳಿ ಆತನ ತಂದೆ ಹಾಗೂ ಹಲವು ಬಂಧುಗಳ ಸಮೇತ ಸಬೀನಾ ಅಣ್ಣ ಮತ್ತೆ ಕೋಲ್ಕತ್ತಾಗೆ ಬಂದಿದ್ದ. ಹೀಗೆ ಬಂದಿದ್ದ ಆತ ಪೊಲೀಸ್ ಸ್ಟೇಷನ್ಗೆ ಹೋಗದೆ ನೇರವಾಗಿ SP ಆಫೀಸ್ಗೆ ಹೋಗಿದ್ದ. ಆದ್ರೆ ಉತ್ತರ ಭಾರತದಲ್ಲಿ ಒಂದು ಹೊಲಸು ವ್ಯವಸ್ಥೆ ಇದೆ. ಅದೇನಂದ್ರೆ ಅಲ್ಲಿನ ಅಧಿಕಾರಿಗಳನ್ನಾಗ್ಲಿ ರಾಜಕೀಯ ನಾಯಕರನ್ನಾಗ್ಲಿ ಭೇಟಿಯಾಗೋದು ಅಷ್ಟು ಸುಲಭದ ಮಾತಲ್ಲ. ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿ ಕೂಡ ಸಿಎಂ ಮುಂದೆ ಹೋಗಿ ನಿಲ್ಲಬಹುದು. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ SP ಹತ್ರ ಕೂಡ ಹೋಗೋದಕ್ಕೆ ಆಗೋದಿಲ್ಲ. ಸಬೀನಾ ಅಣ್ಣನಿಗೂ ಇದೇ ಸಮಸ್ಯೆ ಎದುರಾಗಿತ್ತು. ಎಸ್ಪಿಯನ್ನ ಭೇಟಿಯಾಗದಂತೆ ಮೊದಲಿಗೆ ಕೆಲವರು ತಡೆದಿದ್ರು. ಆದರೂ ತಮ್ಮ ಅಳಲನ್ನ ತೋಡಿಕೊಂಡು ಮನವಿ ಮಾಡಿಕೊಂಡ ಬಳಿಕ ಎಸ್ಪಿ ಭೇಟಿಗೆ ಇವರನ್ನ ಕಳುಹಿಸಿದ್ರು. ಎಸ್ಪಿ ಮಂಜಿಲ್ ಸೈನಿ ಅನ್ನೋ ಲೇಡಿ ಅಧಿಕಾರಿಗೆ ವಿಷಯವನ್ನ ಹೇಳಿದ್ರು. ಅಲ್ಲದೆ ತನ್ನ ಫೋನ್ನಲ್ಲಿದ್ದ ವಿಡಿಯೋವನ್ನ ಸಬೀನಾ ಅಣ್ಣ ಮಂಜಿಲ್ ಸೈನಿಯವರಿಗೆ ತೋರಿಸಿದ್ದ. ವಿಡಿಯೋ ನೋಡಿದ ಲೇಡಿ ಸಿಂಗಂ ಒಂದು ಸೆಕೆಂಡ್ ಕೂಡ ಲೇಟ್ ಮಾಡದೆ ಆಪರೇಷನ್ ಸ್ಟಾರ್ಟ್ ಮಾಡಿದ್ರು. ಖುದ್ದಾಗಿ ತಾವೇ 25 ಮಂದಿ ಸಿಬ್ಬಂದಿ ಹಾಗೂ ಮಾನವ ಕಳ್ಳ ಸಾಗಣೆ ವಿಭಾಗದ ಸಿಬ್ಬಂದಿಯೊಂದಿಗೆ ಸಬೀನಾ ಇದ್ದ ವೇಶ್ಯಾವಾಟಿಕೆ ಮನೆ ಮೇಲೆ ದಾಳಿ ನಡೆಸಿದ್ರು. ದಾಳಿ ವೇಳೆ ಆಂಧ್ರ, ತೆಲಂಗಾಣ, ಪಶ್ಚಿಮ ಬಂಗಾಳ ಮತ್ತು ಬಿಹಾರದಿಂದ ಹೆಣ್ಣು ಮಕ್ಕಳನ್ನು ಅಪಹರಿಸಿ ತಂದು ಬಲವಂತವಾಗಿ ವೇಶ್ಯಾವಾಟಿಕೆ ನಡೆಸ್ತಿರೋದು ಬಯಲಾಗಿತ್ತು. ಇದರ ಹೆಡ್ ಶರ್ಮಿಳಾ ಎಂಬಾಕೆಯನ್ನ ಮೊದಲು ಪೊಲೀಸರು ಅರೆಸ್ಟ್ ಮಾಡಿದ್ರು. ಇವಳಿಗೆ ಸಹಾಯ ಮಾಡ್ತಿದ್ದ ಲೋಕಲ್ ರೌಡಿ ಶೀಟರ್ಗಳ ಮೇಲೂ ಕೇಸ್ ಹಾಕಿ ಜೈಲಿಗೆ ತಳ್ಳಿದ್ರು. ಸಬೀನಾ ಈ ಪಾಪಕೂಪದಿಂದ ಕೊನೆಗೂ ಹೊರಗೆ ಬಂದಿದ್ಲು. ಅಲ್ಲದೆ ತನ್ನ ಪಾಲಿಗೆ ದೇವರಂತೆ ಬಂದಿದ್ದ ಅಣ್ಣನನ್ನ ಇತರ ಯುವತಿಯರಿಗೂ ಪರಿಚಯಿಸಿದ್ಲು. ಅಲ್ಲಿದ್ದ ಯುವತಿಯರನ್ನೆಲ್ಲ ಕಾಪಾಡಿದ್ದಕ್ಕೆ ಸಬೀನಾ ಅಣ್ಣನಿಗೆ ಅಲ್ಲಿದ್ದ ಯುವತಿಯರು ಕಣ್ಣೀರಿನ ಮೂಲಕ ಧನ್ಯವಾದಗಳನ್ನ ತಿಳಿಸಿದ್ರು. ಕೋಲ್ಕತ್ತಾದಲ್ಲಿ ನಡೆದ ಅತಿ ದೊಡ್ಡ ದಾಳಿ ಇದಾಗಿತ್ತು. ಪೊಲೀಸರು ಅವರ ಕುಟುಂಬಸ್ಥರನ್ನ ಕರೆಸಿ ಅವರ ತಂದೆ ತಾಯಿಯರ ಜೊತೆ ಮಕ್ಕಳನ್ನ ಕಳಿಸಿದ್ರು. ಸಬೀನಾಳ ತಂದೆ ತಾಯಿ ಬರೋದು ಸ್ವಲ್ಪ ತಡವಾಗಿತ್ತು. ಇದೇ ಕಾರಣಕ್ಕೆ ಆಕೆಯ ಅಣ್ಣನ ಜೊತೆ ಪೊಲೀಸರು ಆಕೆಯನ್ನ ಕಳಿಸ್ಲಿಲ್ಲ. ಪೊಲೀಸ್ ನಿಯಮಗಳ ಪ್ರಕಾರ ತಂದೆ ತಾಯಿ ಮಾತ್ರ ಬರಬೇಕು, ಇಲ್ದಿದ್ರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ ಇಂದ ಪತ್ರ ತರಬೇಕು ಅಂತ ಪೊಲೀಸರು ಹೇಳಿದ್ರು. ಕೊನೆಗೂ ಸಬೀನಾ ತಂದೆ ತಾಯಿ ಬಂದು ಮಗಳನ್ನ ನೋಡಿ ಕಣ್ಣೀರು ಹಾಕಿದ್ರು. ಈ 6 ತಿಂಗಳನ್ನ ನೀನು ಮರೆತು ಮುಂದೆ ನೆಮ್ಮದಿಯಾಗಿರು ಅಂತ ಸಬೀನಾ ತಂದೆ ಮಗಳಿಗೆ ಹೇಳಿ ಮಗಳನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಸಬೀನಾ ತನ್ನ ಅಣ್ಣನನ್ನ ಗಟ್ಟಿಯಾಗಿ ಅಪ್ಪಿಕೊಂಡು ಕಣ್ಣೀರು ಹಾಕಿದ್ಲು. ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ಲು.
ಇದು ಒಬ್ಬ ಸಬೀನಾ ಕಥೆಯಲ್ಲ. ಇವತ್ತಿಗೂ ಸಬೀನಾ ರೀತಿ ಅದೆಷ್ಟೋ ಹೆಣ್ಣು ಮಕ್ಕಳು ಇದೇ ಥರ ಹ್ಯೂಮನ್ ಟ್ರಾಫಿಕಿಂಗ್ಗೆ ಬಲಿಯಾಗ್ತಿದ್ದಾರೆ. ಈ ವಿಡಿಯೋ ನೋಡ್ತಿರೋ ಹೆಣ್ಣು ಮಕ್ಕಳಿಗೆ ನನ್ನದೊಂದು ಮನವಿ, ಯಾರಾದರೂ ಅಪರಿಚಿತರು ಬಂದು ಕರೆದ್ರೆ ಅವರ ಜೊತೆ ತಕ್ಷಣ ಹೋಗಬೇಡಿ. ಒಂದು ವೇಳೆ ಅಪರಿಚಿತರು ನಿಮಗೆ ಏನಾದರೂ ಕೊಟ್ಟರೆ ತಿನ್ಬೇಡಿ. ಅಲ್ಲದೆ ಯಾವಾಗಲೂ ಜನ ಹೆಚ್ಚಾಗಿರೋ ಜಾಗದಲ್ಲೇ ಇರಿ. ರಾತ್ರಿ ವೇಳೆ ಜನ ಹೆಚ್ಚಾಗಿ ಓಡಾಡೋ ಜಾಗದಲ್ಲೇ ಇರಿ. ಕೊನೆಯದಾಗಿ ಆದಷ್ಟು ಸೆಲ್ಫ್ ಡಿಫೆನ್ಸ್ನ ಕಲ್ತ್ಕೊಳ್ಳಿ. ಇದ್ಯಾವುದು ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ನಿಮ್ಮ ಹತ್ರ ಪೆಪ್ಪರ್ ಸ್ಪ್ರೇನಾದರೂ ಇಟ್ಕೊಂಡಿದ್ರೆ ಒಳ್ಳೇದು.